ಮುಳಬಾಗಿಲು ವಿಕೋಟೆ ರಸ್ತೆಯ ತೋರ್ಡಿ ಬಳಿಯ VR ವಂಡರ್ ಸಿಟಿಯಲ್ಲಿ ಏಕಾತೆ ಸೈಟ್ಗಳು ಮಾರಾಟಕ್ಕೆ ಇದ್ದು, ಮಾರುಕಟ್ಟೆ ದರಕ್ಕಿಂತ ಕಡಿಮೆ ಬೆಲೆಗೆ ಪಡೆದುಕೊಳ್ಳಿ. ನಿಮ್ಮ ಸ್ವಂತ ನಿವೇಶನ ಸೈಟ್ ತೆಗೆದುಕೊಳ್ಳಲು ಯೋಚನೆ ಮಾಡ್ತಾ ಇದ್ದೀರಾ? ಮುಳಬಾಗಿಲು ಕೋಟೆ ರಸ್ತೆಯ ತೋರ್ಡಿ ಬಳಿ ಏಕಾತೆ ಸೈಟ್ಗಳು ಮಾರುಕಟ್ಟೆ ದರಕ್ಕಿಂತ ಕಡಿಮೆ ಬೆಲೆಗೆ ಮಾರಾಟವಾಗುತ್ತಿದ್ದು, ಇದರ ಪ್ರಯೋಜನವನ್ನ ಪಡೆದುಕೊಳ್ಳಿ. VR ವಂಡರ್ ಸಿಟಿಯು ಡಿಸಿ ಕನ್ವರ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನಾ ನಿರ್ದೇಶನಾಲಯದಿಂದ ಮಂಜೂರಾತಿ ಪಡೆದಿದ್ದು, ಎಲ್ಲ ತರಹದ ಮೂಲಭೂತ ಸೌಲಭ್ಯಗಳನ್ನು ಲೇಔಟ್ ಹೊಂದಿದೆ. ಲೇಔಟ್ ಈಗಾಗಲೇ ಡಾಂಬರು ರಸ್ತೆಗಳ ನಿರ್ಮಾಣ, ಯುಜಿಡಿ ರಸ್ತೆ ದೀಪಗಳನ್ನು ಮತ್ತು ಚರಂಡಿ ಹಾಗೂ ಕೊಳವೆ ಬಾವಿ ಮೂಲಕ ಪ್ರತಿ ಸೈಟ್ಗೆ ನೀರು ನೀಡುವ ವ್ಯವಸ್ಥೆ ಮಾಡಲಾಗಿದೆ. ನಿವೇಶನ ಖರೀದಿದಾರರು ತಕ್ಷಣ ತಮ್ಮ ನಿವೇಶನದಲ್ಲಿ ಮನೆ ಕಟ್ಟಬಹುದಾಗಿದೆ ಹಾಗೂ ಬ್ಯಾಂಕ್ ಸಾಲ ಸೌಲಭ್ಯವನ್ನು VR ವಂಡರ್ ಸಿಟಿ ಮ್ಯಾನೇಜ್ಮೆಂಟ್ ಮಾಡಿಕೊಡುತ್ತಾರೆ. ಮಾರುಕಟ್ಟೆ ದರ ಚದರ ಅಡಿಗೆ 2000 ರುಗಳಿದ್ದು, ರಿಯಾಯಿತಿ ದರ ಚದರ ಅಡಿಗೆ 1800 ರೂಪಾಯಿಗಳಿಗೆ ಮಾರಾಟ ಆಗುತ್ತಿದ್ದು, ನಿಮ್ಮ ಸೈಟ್ ಬುಕಿಂಗ್ ಮಾಡುವ ಮೂಲಕ ಆದಷ್ಟು ಬೇಗ ನಿಮ್ಮ ಸ್ವಂತ ನಿವೇಶನದ ಮಾಲೀಕರಾಗಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆಗಳಾದ 9902005077, ಮತ್ತೊಂದು ಸಂಖ್ಯೆ 9902477035, ಈ ಸಂಖ್ಯೆಗಳನ್ನು ಸಂಪರ್ಕಿಸಲು ಕೋರಲಾಗಿದೆ.